ಯಾದವ ಕುಲಮೋದದಿಂದಿರಲು, ಯಾದವ ಕುಲಮೋದದಿಂದಿರಲು ನನ್ನ ಸೋದರ ಶ್ರೀಕೃಷ್ಣನೇ ಕಾರಣ. ಯಾದವ ಕುಲಮೋದದಿಂದಿರಲು ನನ್ನ ಸೋದರ ಶ್ರೀಕೃಷ್ಣನೇ ಕಾರಣ. ಯಾದವ ಕುಲಮೋದದಿಂದಿರಲು ದ್ವಾರಕಾ ನಗರದ ಗಣಿತವಂ ಶೌರ್ಯದಿ, ದ್ವಾರಕಾ ನಗರದ ಗಣಿತವಂ ಶೌರ್ಯದಿ ನಡೆಸುತ್ತ ಈ ನುಡಿಯ ಪೇಳ್ವೆ. ಯಾದವ ಕುಲಮೋದದಿಂದಿರಲು ನನ್ನ ಸೋದರ ಶ್ರೀಕೃಷ್ಣನೇ ಕಾರಣ. ಯಾದವ ಕುಲಮೋದದಿಂದಿರಲು ದ್ವಾರಕಾ ನಗರದ ಗಣಿತವಂ ಚೌರದಿ, ದ್ವಾರಕಾ ನಗರದ ಗಣಿತವಂ ಚೌರದಿ ನಡೆಸುತ್ತ ಈ ನುಡಿಯ ಪೇಳ್ವೆ. ಯಾದವ ಕುಲಮೋದದಿಂದಿರಲು ನನ್ನ ಸೋದರ ಶ್ರೀಕೃಷ್ಣನೇ ಕಾರಣ. ಯಾದವ ಕುಲಮೋದದಿಂದಿರಲು ಸಾಧು ಸಂತರು ಕ್ರೋಧ ತೊರೆದು, ಆ ಸಾಧು ಸಂತರು ಕ್ರೋಧ ತೊರೆದು ಮೋದ ಹೃದಯದಿಂದ ಸತತ, ಸಾಧು ಸಂತರು ಕ್ರೋಧ ತೊರೆದು ಮೋದ ಹೃದಯದಿಂದ ಸತತ ನಾಥಮೂರ್ತಿ ಶಿವನ ಸ್ಮರಿಸಿ, ನಾಥಮೂರ್ತಿ ಶಿವನ ಸ್ಮರಿಸಿ ವೇದಘೋಷ ಮಾಡ್ಪ ನಿಟ್ಟಿನೊಳ್ ಯಾದವ ಕುಲಮೋದದಿಂದಿರಲು ನನ್ನ ಸೋದರ ಶ್ರೀಕೃಷ್ಣನೇ ಕಾರಣ. ಯಾದವ ಕುಲಮೋದದಿಂದಿರಲು ನನ್ನ ಸೋದರ ಶ್ರೀಕೃಷ್ಣನೇ ಕಾರಣ. ಯಾದವ ಕುಲಮೋದದಿಂದಿರಲು ದ್ವಾರಕಾ ನಗರದ ಗಣಿತವಂ ಚೌರದಿ, ದ್ವಾರಕಾ ನಗರದ ಗಣಿತವಂ ಚೌರದಿ ನಡೆಸುತ್ತ ಈ ನುಡಿಯ ಪೇಳ್ವೆ. ಯಾದವ ಕುಲ ಮೋದದಿಂದಿರಲು ನನ್ನ ಸೋದರ ಶ್ರೀಕೃಷ್ಣನೇ ಕಾರಣ. ಯಾದವ ಕುಲ ಯಾದವ ಕುಲ ಯಾದವ ಕುಲ ಮೋದದಿಂದಿರಲು. ಅಕ್ರೂರ, ಈ ನಮ್ಮ ಮಧುರಾ ನಗರದ ಪ್ರಜೆಗಳಲ್ಲೂ ಸಕಾಲಕ್ಕೆ ಸರಿಯಾಗಿ ಹೋಮ ನೇಮಗಳಿಂದಲೂ ಪರಶಿವನ ಅನುಗ್ರಹದಿಂದಲೂ ನನ್ನ ತಮ್ಮನಾದ ಶ್ರೀಹರಿಯ ಕೃಪೆಯಿಂದಲೂ ಸಕಾಲಕ್ಕೆ ಸರಿಯಾಗಿ ಮಳೆಬೆಳೆಗಳಿಂದ ಕೂಡಿ ಈ ನಮ್ಮ ನಾಡು ಸುಖ ಸಂತೋಷವನ್ನು ಹೊಂದಿ ಆನಂದದಿಂದಿರುವುದೇ ಆ ವಿಚಾರವನ್ನು ತಿಳಿಸು.
ಮಹಾಪ್ರಭು, ಆಗಲೇ ಮಹಾಪ್ರಭು.
ಒತ್ಕೊಳಕ
ಲಾಲಿಸೈ ಪ್ರಭು ರಾಜ್ಯದ ಪರಿಯ, ಲಾಲಿಸೈ ಪ್ರಭು ರಾಜ್ಯದ ಪರಿಯ, ಲಾಲಿಸೈ ಪ್ರಭು ರಾಜ್ಯದ ಪರಿಯ, ಲಾಲಿಸೈ ಪ್ರಭು. ಆ ಕಾಲ ಕಾಲಕ್ಕೆ ಮಳೆಗಳು ಬೀಳುತ್ತಿಹವೋ, ಕಾಲ ಕಾಲಕ್ಕೆ ಮಳೆಗಳು ಬೀಳುತ್ತಿಹವೋ, ಲೀಲೆಯಿಂದ ಪ್ರಜೆಗಳು ಬಾಳುತ್ತಿಹರು ಕೇಳೈ, ಲೀಲೆಯಿಂದ ಪ್ರಜೆಗಳು ಬಾಳುತ್ತಿಹರು ಕೇಳೈ. ಲಾಲಿಸೈ ಪ್ರಭು ರಾಜ್ಯದ ಪರಿಯ, ಲಾಲಿಸೈ ಪ್ರಭು ರಾಜ್ಯದ ಪರಿಯ, ಲಾಲಿಸೈ ಪ್ರಭು. ಆ ಮಹಾಪ್ರಭು,
ಅಕ್ರೂರ,
ದೇವ ಬ್ರಾಹ್ಮಣರು ದೈವ ಪೂಜೆಯೋಳು, ದೇವ ಬ್ರಾಹ್ಮಣರು ದೈವ ಪೂಜೆಯೋಳು, ನಿರುತ ಹರಿಯ ಭಜಿಸಿ, ನಿರುತ ಹರಿಯ ಭಜಿಸಿ ಬಾಳುತ್ತಿಹರು ಕೇಳೈ. ಅಲ್ಲಿ ನಿರುತ ಹರಿಯ ಭಜಿಸಿ ಬಾಳುತ್ತಿಹರು ಕೇಳೈ. ಲಾಲಿಸೈ ಪ್ರಭು ರಾಜದ ಪರಿಯ, ಲಾಲಿಸೈ ಪ್ರಭು ರಾಜದ ಪರಿಯ, ಲಾಲಿಸೈ ಪ್ರಭು. ಆ ಮಹಾಪ್ರಭು, ಈ ನಮ್ಮ ರಾಜ್ಯದಲ್ಲಿ ಮಧುರಾ ನಗರಿಯಲ್ಲಿ ಶ್ರೀಕೃಷ್ಣನ ಕೃಪೆಯಿಂದಲೂ ಪರಮಾತ್ಮನ ಆಶೀರ್ವಾದದಿಂದಲೂ ಪ್ರಜೆಗಳೆಲ್ಲರೂ ಕ್ಷೇಮವಾಗಿದ್ದಾರೆ.
ಅಕ್ರೂರ,
ಮುಂದೇನಪ್ಪಣೆ ಮಹಾಪ್ರಭು?
ಬಲೆ ಅಕ್ರೂರ, ನಿನ್ನ ಅಂದವಾದ ನುಡಿಗಳನ್ನು ಕೇಳಿ ಬಹಳ ಸಂತೋಷವಾಯಿತು. ನಿನ್ನ ಪೀಠದಲ್ಲಿ ಕುಳಿತುಕೋ.
ಆಗಲಿ ಮಹಾಪ್ರಭು.
ಕೃತವರ್ಮ,
ಮಹಾಪ್ರಭು,
ಪೇಳು ಸೈನ್ಯಾಧಿಪ ವಿವರವ ಪೇಳು ಸೈನ್ಯಾಧಿಪ, ಪೇಳು ಸೈನ್ಯಾಧಿಪ ವಿವರವ ಪೇಳು ಸೈನ್ಯಾಧಿಪ, ಸೈನ್ಯದ ಪರಿಯನು ಬರದೊಳೋರೋ, ಸೈನ್ಯದ ಪರಿಯನು ಬರದೊಳೋರೋ, ಮಾಜದ ಎಲ್ಲಯ ಸಲ್ಲಿದೆಯೊಳಗೆ, ಮಾಜದ ಎಲ್ಲಯ ಸಲ್ಲಿದೆಯೊಳಗೆ, ಶೌರ್ಯದಿ ಬಾಳುವುದ ಎಮ್ಮಯ ಸೈನ್ಯವು, ಶೌರ್ಯದಿ ಬಾಳುವುದ ಎಮ್ಮಯ ಸೈನ್ಯವು, ಪೇಳು ಸೈನ್ಯಾಧಿಪ ವಿವರವ ಪೇಳು ಸೈನ್ಯಾಧಿಪ, ವಿಭವಕ್ಕಿಂತು ಮಿಗೆ ವಿಭವಕ್ಕೆ ಸಾಟಿ, ವಿಭವಕ್ಕಿಂತು ಮಿಕೆ ವಿಭವಕ್ಕೆ ಸಾಟಿ, ತ್ರಿಭುವನದೊಳಗೆ ಸಮನ್ಯಾರಿರರ, ತ್ರಿಭುವನದೊಳಗೆ ಸಮನ್ಯಾರಿರರ, ಧೀರರ ವಿವರವ ಬರದೊಳೋರು, ಧೀರರ ವಿವರವ ಬರದೊಳೋರು, ಪೇಳು ಸೈನ್ಯಾಧಿಪ ವಿವರವ ಪೇಳು ಸೈನ್ಯಾಧಿಪ. ಕೃತವರ್ಮ, ಜಗತ್ತಿನ ರಾಜಾದಿರಾಜರುಗಳು ನಮಗೆ ಹೆದರಿ ಸಕಾಲಕ್ಕೆ ಸರಿಯಾಗಿ ತಪ್ಪದೇ ಕಪ್ಪಕಾಣಿಗಳನ್ನು ತಂದೊಪ್ಪಿಸಿ ವಿಧೇಯರಾಗಿ ಬಾಳುತ್ತಿರುವರೇ, ಆ ವಿಚಾರವನ್ನು ತಿಳಿಸು.
ಅಪ್ಪಣ ಮಹಾಪ್ರಭು. ಬೋಪ ಲಾಲಿ ಸೈನ್ಯದ ವಾಕ್ಯವನಿಗ ಬೋಪ ಲಾಲಿ ಸೈನ್ಯದ, ಬೋಪ ಲಾಲಿ ಸೈನ್ಯದ ವಾಕ್ಯವನಿಗ ಬೋಪ ಲಾಲಿ ಸೈನ್ಯದ. ಮತ್ತು ಚರಿಪ ಸೈನ್ಯ ಯತ ಪಗಲು ಬಿಡೆ, ಮತ್ತು ಚರಿಪ ಸೈನ್ಯ ಯತ ಪಗಲು ಬಿಡೆ. ಗದೆಯಿಂದ ನಿನ್ನ, ಗದೆಯಿಂದ ನಿನ್ನ ಕತ್ತರಿಸುವ ನಿಗ ಬೊಪ್ಪ ಲಾಲಿ ಸೈನ್ಯದ ವಾಕ್ಯವನಿಗ ಬೊಪ್ಪ ಲಾಲಿ ಸೈನ್ಯದ.
ಎದುರಾಂತ ಬರುವರ ಸದಯ ಬಡವನೀಗ, ಎದುರಾಂತ ಬರುವರ ಸದಯ ಬಡವನೀಗ. ಇಳಿಯೋಳು ಕಪ್ಪ, ಇಳಿಯೋಳು ಕಪ್ಪ ಕಂಡು ಬರುವನೀಗ ಬೊಬ್ಬ ಲಾಲಿ ಸೈನ್ಯದ ವಾಕ್ಯವನೀಗ ಬೊಬ್ಬ ಲಾಲಿ ಸೈನ್ಯದ. ಮಹಾಪ್ರಭು, ನಮ್ಮ ಸೈನ್ಯವನ್ನು ಕಂಡಾಕ್ಷಣ ಶತ್ರುಗಳೆಲ್ಲರೂ ತಲೆಮರೆಸಿಕೊಂಡು ದಿಕ್ಕಾಪಾಲಾಗಿ ಓಡಿ ಹೋಗುತ್ತಿರುವರು. ಅಲ್ಲದೆ ಸಕಲ ಸಾಮಂತರ ರಾಜರೆಲ್ಲರೂ ಸರಿಯಾದ ಸಮಯಕ್ಕೆ ತಮ್ಮ ತಮ್ಮ ಕಪ್ಪು ಕಾಣಿಗಳನ್ನು ತಂದೊಪ್ಪಿಸರು. ಮತ್ತೇನಪ್ಪಣೆ ಮಹಾಪ್ರಭು?
ಬಲೆ ಅಕ್ರೂರ ಕೃತವರ್ಮಾದಿಗಳೇ, ನಿಮ್ಮ ಪರಾಕ್ರಮ ನುಡಿಗಳನ್ನು ಕೇಳಿ ಬಹಳ ಸಂತೋಷವಾಯಿತು. ಬಲೆ ಮೆರವೆ ದೊರೆಯೊಳ್ ಹರುಷದಿ ಜಯವನ್ನು ಸಾಧಿಸಿ ಮೆರವೆ, ಬಲೆ ಮೆರವೆ ದೊರೆಯೊಳ್. ಬಲೆ ಮೆರವೆ ದೊರೆಯೊಳ್ ಹರುಷದಿ ಜಯವನ್ನು ಸಾಧಿಸಿ ಮೆರವೆ, ಬಲೆ ಮೆರವೆ ದೊರೆಯೊಳ್. ಘನ ವೈಭವದಿ ರಾಜ್ಯವನಾಳ್ವೆ, ಘನ ವೈಭವದಿ ರಾಜ್ಯವನಾಳ್ವೆ, ಸಿರಿ ಸಂಪದಕ್ಕೆ ಮಿಗಿಲಿಲ್ಯಾರು, ಸಿರಿ ಸಂಪದಕ್ಕೆ ಮಿಗಿಲಿಲ್ಯಾರು, ದರೆಯಳು ಮೆರೆಯುವೆ ಧೀರನ ತೆರದಲ್ಲಿ, ದರೆಯಳು ಮೆರೆಯುವೆ ಧೀರನ ತೆರದಲ್ಲಿ, ಬಲೆ ಮೆರವೆ ದೊರೆಯೊಳ್ ಹರುಷದಿ ಜಯವನ್ನು ಸಾಧಿಸಿ ಮೆರವೆ, ಬಲೆ ಮೆರವೆ ದೊರೆಯೊಳ್, ಬಲೆ ಮೆರವೆ ದೊರೆಯೊಳ್, ಬಲೆ ಮೆರವೆ ದೊರೆಯೊಳ್. ಬಲೆ ಅಕ್ರೂರ ಕೃತವರ್ಮಾದಿಗಳೇ, ನಿಮ್ಮನ್ನು ಹೊಂದಿದ ನಾನೇ ಪರಮ ಭಾಗ್ಯಶಾಲಿ. ನಿಮ್ಮ ನಿಮ್ಮ ಪೀಠದಲ್ಲಿ ಕುಳಿತುಕೊಳ್ಳಿ.
ಅಪ್ಪಣೆ ಮಹಾಪ್ರಭು.
ಮಹಾಪ್ರಭು, ಹಸ್ತಿನಾವತಿ ಚಕ್ರವರ್ತಿಯಾದ ದುರ್ಯೋಧನ ಸಾರ್ವಭೌಮರು ಬರುತ್ತಿರುವರು.
ಏನು, ಹಸ್ತಿನಾವತಿಯ ಚಕ್ರವರ್ತಿಯಾದ ದುರ್ಯೋಧನ ಸಾರ್ವಭೌಮನು ಬರುತ್ತಿರುವುದೇ? ಬಹಳ ಸಂತೋಷ. ಆತನನ್ನು ಉಚಿತ ಮರ್ಯಾದೆಯಿಂದ ಬರಮಾಡಿ.
ಆಗಬಹುದು.
ಗುರುದೇವ, ನಮಸ್ಕರಿಸುವೆನು.
ಗುರುರಾಜ, ನಿನಗೆ ಮಂಗಳವಾಗಲಿ. ಬಾ, ಈ ಪೀಠದಲ್ಲಿ ಕುಳಿತುಕೋ.
ಆಗಬಹುದು ಗುರುದೇವ.
ಯಾರಲ್ಲಿ ರಾಜನರ್ತಕರನ್ನು ಬರಮಾಡಿ.
ಬಾಳಿನ ರಸಮಯ ಸಮಯವಿದೆ, ಬಾಳಿನ ರಸಮಯ ಸಮಯವಿದೆ, ಇದುವೇ ಗಂಧರ್ವ ಗಾನಸುದೆ.
ಇದುವೇ ಗಂಧರ್ವ ಗಾನಸುದೆ, ಬಾಳಿನ ರಸಮಯ ಸಮಯವಿದೆ. ನೀನೇ ಸಕಲ ಕಲಾ ವಿಶಾರದೆ, ನೀನೇ ಸಕಲ ಕಲಾ ವಿಶಾರದೆ, ನಯನ ಮನೋಹರ ನಾಟ್ಯವಿದೆ. ನಯನ ಮನೋಹರ ನಾಟ್ಯವಿದೆ, ಕಿವಿಗಿಂಪಿನಾದ ಗಾನಸುದೆ. ಕಿವಿಗಿಂಪಿನಾದ ಗಾನಸುದೆ, ಬಾಳಿನ ರಸಮಯ ಸಮಯವಿದೆ.
ಕತ್ತಿ ಹೊಡೆದ್ ಮಗ, ಕತ್ತಿ ಹೊಡೆದ್ ಮಗು.
ಸುರ ಸಂಗೀತವ ಪಾಡಿ ಸಪ್ತ ಸ್ವರ ಸಂಯೋಜನೆ ಮಾಡಿ, ಸುರ ಸಂಗೀತವ ಪಾಡಿ ಸಪ್ತ ಸ್ವರ ಸಂಯೋಜನೆ ಮಾಡಿ, ಶ್ರುತಿರಾಗ ತಾಳ ಲಯವೆಲ್ಲ ಸೇರ್ ತಕದಿಮಿ ತಕಜುನು ತಕದಿಮಿ ತಕಜುನು ತಕದಿಮಿ ತಕಜುನು ತತ್ತತ್ತಂ. ಶ್ರುತಿರಾಗ ತಾಳಲಯವೆಲ್ಲ ಸೇರ್, ಶ್ರುತಿರಾಗ ತಾಳಲಯವೆಲ್ಲ ಸೇರಿ, ಶ್ರುತಿರಾಗ ತಾಳಲಯವೆಲ್ಲ ಸೇರ್, ನಾದದೆ ಮೋದದೆ ಮೈಮನ ತನಿಸುವ, ನಾದದಿ ಮೋದದಿ ಮೈಮನ ತನಿಸುವ.
ನಾದದಿ ಮೋದದಿ ಮೈ ಮನ ತನಿಸುವ, ನಾದದಿ ಮೋದದಿ ಮೈ ಮನ ತನಿಸುವ, ನಾದದಿ ಮೋದದಿ ಮೈ ಮನ ತನಿಸುವ ಬಾಳಿನ ರಸಮಯ ಸಮಯವಿದೆ. ಇದುವೇ ಗಂಧರ್ವ ಗಾನಸುದೆ, ಬಾಳಿನ ರಸಮಯ ಸಮಯವಿದೆ. ತಕತಿಮಿ ತಕ್ಕ
ಮಹಾಪ್ರಭು,
ದೂರ ಕೃತವರ್ಮ. ದುರ್ಯೋಧನ, ಹಸ್ತಿನಾವತಿಯಲ್ಲಿ ಎಲ್ಲರೂ ಕ್ಷೇಮವೇ?
ಗುರುದೇವ, ಎಲ್ಲರೂ ಕ್ಷೇಮದಿಂದಿರುವರು.
ಅಲ್ಲದೆ ನೀನು ಬಂದ ಸಮಾಚಾರವೇನು?
ಗುರುದೇವ, ಪಾಂಡವರಿಗೂ ನಮಗೂ ಭೀಕರ ಸಂಗ್ರಾಮವು ಸಿದ್ಧವಾಗಿರುವುದು. ನೀವು ನಮ್ಮ ಪಕ್ಷವನ್ನು ವಹಿಸುವಂತೆ ಪ್ರಾರ್ಥಿಸಲು ಬಂದಿರುವನು ಗುರುದೇವ.
ದುರ್ಯೋಧನ, ನೀನು ಕೃಷ್ಣನ ಬಳಿ ಹೋದ ವಿಚಾರವು ಏನಾಯಿತು?
ಆಗುವುದೇನು ಗುರುದೇವ, ಒಳ್ಳೆ ಕಾರ್ಯವೇ ದೊರಕಿತು.
ಅಂದರೆ
ಕೃಷ್ಣನು ಪಾಂಡವರ ಪಕ್ಷವನ್ನು ವಹಿಸಿದನು. ನೀವು ನಮ್ಮ ಪಕ್ಷವನ್ನು ವಹಿಸುವಂತೆ ನಿಮ್ಮಲ್ಲಿ ಪ್ರಾರ್ಥಿಸಲು ಬಂದಿರುವೆನು.
ದುರ್ಯೋಧನ, ನೀನು ಗುಪ್ತವಾಗಿ ಹೋಗಿ ಈ ಕಾರ್ಯವನ್ನು ಮಾಡಿಕೊಂಡು ಬಂದಿದ್ದು ಒಳ್ಳೆಯದೇ ಆಯಿತು. ಆದರೆ ನಾನೇ ಬೇರೆ ಕೃಷ್ಣನೇ ಬೇರೆ ಆದ ಸಂಗತಿ ಅಸಂಗತವಾಯಿತಲ್ಲ.
ನಾನೇನು ಬಹಳ ರಹಸ್ಯವಾಗಿ ಹೋಗಿದ್ದನು ಗುರುದೇವ. ಈ ವಿಷಯವು ಆ ಪಾಂಡವರಿಗೆ ಹೇಗೆ ತಿಳಿತೋ ಕಾಣೆ. ನಾನು ಹೋಗುವುದಕ್ಕೂ ಅರ್ಜುನನು ಬರುವುದಕ್ಕೂ ಒಂದೇ ವೇಳೆಯಾಯಿತು.
ದುರ್ಯೋಧನ, ಕೃಷ್ಣನು ಆಯುಧಗಳನ್ನು ಹಿಡಿದು ಯಾರ ಪಕ್ಷವೂ ಕಾದಾಡುವುದಿಲ್ಲ ಎಂಬ ಮಾತನ್ನು ಸ್ಥಿರಪಡಿಸಿಕೊಂಡು ಬಂದಿರುವೆ ತಾನೆ?
ಸ್ಥಿರಪಡಿಸಿಕೊಂಡೇ ಬಂದಿರುವನು ಗುರುದೇವ.
ಬಲೆ ಬಲೆ ದುರ್ಯೋಧನ, ಹಾಗಾದರೆ ನಿನ್ನ ಜಯವು ಖಂಡಿತ. ಮದ್ರ ದೇಶಾಧಿಪತಿಯಾದ ಶಲ್ಯನನ್ನು ನಿನ್ನ ಸೈನ್ಯಕ್ಕೆ ಬಲಪಡಿಸಿಕೋ. ಕೃತವರ್ಮನನ್ನು ಸೈನ್ಯದ ಸಮೇತ ನಿನ್ನ ಜೊತೆಯಲ್ಲೇ ಕರೆದುಕೊಂಡು ಹೋಗು. ಆದರೆ ನಾನು ಬರುವ ತನಕ ದಳಪತಿಯ ವಿಚಾರವನ್ನು ಮಂತ್ರಾಲೋಚನೆಗೆ ತರಬೇಡ. ಹೋಗಿ ಬಾ ವೀರವರ, ನಿನಗೆ ಮಂಗಳವಾಗಲಿ.
ನಾನಿನ್ನು ಹೋಗ್ಬೋತೀನಿ ಗುರುದೇವ. ಇನ್ನು ನನ್ನ ದ್ವಾರಕಾ ಯಾತ್ರೆಯು ಸಫಲವಾಯಿತು. ಎಲೆಯಲವ ಮಧ್ಯಮ ಪಾಂಡವ ಬೋರ್ಗರೆದು ಬರುತ್ತಿರುವ ಭೀಕರ ಸಮರಂಗಣದಲ್ಲಿ ನಿನ್ನ ರುಂಡ ಮುಂಡಗಳನ್ನು ಚೆಂಡಾಡಲು ಈ ನನ್ನ ಬಾಹುಗಳು ಹಿಗ್ಗಿ ಹಿಗ್ಗಿ ಕುಣಿಯುತ್ತವೆ. ಭರತ ಖಂಡ ಸಾಮ್ರಾಜ್ಯ ನನ್ನ ಸತ್ತಾಗಬೇಕು. ಹಸ್ತಿನಾವತಿನ ರತ್ನ ಸಿಂಹಾಸನ ನನ್ನ ವಶದಲ್ಲಿರಬೇಕು. ಹೀಗಿರುವಾಗ ಆ <laughs> ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಕೃಷ್ಣನಿಂದ ಪಡೆದ ನಾನು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವನ ಪಾಂಡವ ಸೈನ್ಯ. ಕೃಷ್ಣನಿಂದ ಪಡೆದ ನಾನು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವನ ಪಾಂಡವ ಸೈನ್ಯ. ಇದು ಧರ್ಮಕ್ಷೇತ್ರ, ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಇದು ಧರ್ಮಕ್ಷೇತ್ರ, ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು, ಶಲ್ಯ ಶಕುನಿ ಸೈಂಧವಾದಿ ಭಾರತಿಕರು. ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು, ಶಲ್ಯ ಶಕುನಿ ಸೈಂಧವಾದಿ ಭಾರತಿಕರು. ಇದು ಧರ್ಮಕ್ಷೇತ್ರ, ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಭೀಮನನ್ನು ಸೀಳು ಬಿಡುವ ನನ್ನ ತಮ್ಮನು, ಪಾರ್ಥನ ಶಿರ ಹಾರಿಸುವ ವೀರಕರ್ಣನು. ಭೀಮನನ್ನು ಸೀಳು ಬಿಡುವ ನನ್ನ ತಮ್ಮನು, ಪಾರ್ಥನ ಶಿರ ಆರಿಸುವ ವೀರಕರ್ಣನು. ಇದು ಧರ್ಮಕ್ಷೇತ್ರ, ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಇದು ಧರ್ಮಕ್ಷೇತ್ರ, ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ.
ಮೋದ ವಿನೋದ ಒದಗಿತು ಎನಗೆ, ಮೋದ ವಿನೋದ ಒದಗಿತು ಎನಗೆ, ಅಧಮ ಪಾಂಡವರ ಮದವನ್ನು ಮುರಿದು ಅಧಮರ ಜಯಿಸುವೆ ವಿಧ ವಿಧದಿಂದಲೇ, ಅಧಮರ ಜಯಿಸುವೆ ವಿಧ ವಿಧದಿಂದಲೇ, ಪರಮ ಸುಖದಲೇ ಮೆರೆಯುವೆನ, ಪರಮ ಸುಖದಲೇ ಮೆರೆಯುವೆನ, ಸಮರ ಎನಗೆ ಈದರೆಯೊಳಗೆ, ಸಮರ ಎನಗೆ ಈದರೆಯೊಳಗೆ ಜಯವ ಸಾಧಿಸಿ ಮೆರೆಯುವೆನ, ಜಯವ ಸಾಧಿಸಿ ಮೆರೆಯುವೆನ, ಜಯವ ಸಾಧಿಸಿ ಮೆರೆಯುವೆನ. ಮಾದ ವಿನೋದ ಒದಗಿತು ಎನಗೆ, ಮಾದ ವಿನೋದ ಒದಗಿತು ಎನಗೆ, ಒದಗಿತು ಎನಗೆ, ಒದಗಿತು ಎನಗೆ. ಹದಮ ಪಾಂಡವರ ಮದವನ್ನು ಮುರಿದು, ಹದಮ ಪಾಂಡವರ ಮದವನ್ನು ಮುರಿದು ಜಗದೊಳು ಕೀರ್ತಿಯ ಸಾಧಿಸಿ ಮೆರವೆ, ಜಗದೊಳು ಕೀರ್ತಿಯ ಸಾಧಿಸಿ ಮೆರವೆ. ಗಟ್ಟಿಸಿ ರಕ್ತವ ಹಿಗ್ಗುವೆ ಬರದೊಳು, ಗಟ್ಟಿಸಿ ರಕ್ತವ ಹಿಗ್ಗುವೆ ಬರದೊಳು. ಕುಗ್ಗದೆ ರಣದೊಳು ಜಯಿಸುವೆನ, ಕುಗ್ಗದೆ ರಣದೊಳು ಜಯಿಸುವೆನ, ಕುಗ್ಗದೆ ರಣದೊಳು ಜಯಿಸುವೆನ. ಮಾದ ವಿನೋದ ಒದಗಿತು ಎನಗೆ, ಮಾಧವ ನಿಯೋದ ಒದಗಿತು ಎನಗೆ, ಒದಗಿತು ಎನಗೆ, ಒದಗಿತು ಎನಗೆ. ಇದೇ ತಕ್ಕ ಸಮಯ ಸೊಕ್ಕಿನಿಂದ ಮೆರೆಯುವ ಆ ಪಾಂಡವರ ರುಂಡಮುಂಡಗಳನ್ನು ಚೆಂಡಾಡಲು ತಕ್ಕ ಸಮಯವೇ ಒದಗಿ ಬಂದಿರುವುದು. ಎಲೆಲವೋ ಭೀಮ, ನಿನ್ನ ಗರ್ವದ ಬೇರನ್ನು ಕಿತ್ತು ಬೀಸಾಡಲು ತಕ್ಕ ಸಮಯವನ್ನೇ ಕಾಯ್ತಿದ್ದ ನನಗೆ ಹುಲಿಯ ಬಾಯಿಗೆ ಕಾಡು ಪ್ರಾಣಿಗಳು ಸಿಕ್ಕಿದಂತೆ ಈ ನನ್ನ ಹಲಾಯುಧದಿಂದ ನಿಮ್ಮ ರುಂಡಮುಂಡಗಳನ್ನು ಚೆಂಡಾಡದೆ ಹೋದರೆ ನಾನು ಹಲಧರನೇ ಅಲ್ಲ, ಹಲಧರನೇ ಅಲ್ಲ. ಏನಿದು? ಈ ಗೋವು ವನವನ್ನು ಹಾಳು ಮಾಡುವುದಲ್ಲದೆ ನನ್ನನ್ನೇ ಹಿಂಬಾಲಿಸಿ ಬರುತ್ತಿರುವುದಲ್ಲ. ಇರಲಿ, ಒಂದು ಸಣ್ಣ ಕಲ್ಲಿನಿಂದ ಒಡೆದು ಓಡಿಸುವೇನು. ಏ ಗೋವೆ, ಹೋಗು ದೂರ. ಆ ಕೃಷ್ಣ, ಒಂದು ಸಣ್ಣ ಕಲ್ಲಿನಿಂದ ಒಡೆದ ಮಾತ್ರಕ್ಕೆ ಈ ಗೋವು ಪ್ರಾಣವನ್ನೇ ಬಿಟ್ಟಿತಲ್ಲ, ಮುಂದೇನು ಗತಿ? ಕೃಷ್ಣ ಎಲ್ಲಿರುವೆ? ಬೇಗ ಬಾ, ಬೇಗ ಬಾ.
ಅಣ್ಣ, ನಿನಗೆ ನಮಸ್ಕರಿಸುವೆನು.
ಕೃಷ್ಣ, ನಿನಗೆ ಮಂಗಳವಾಗಲಿ.
ಅಣ್ಣ, ಇಷ್ಟೊಂದು ಕಾತುರವಾಗಿ ತರಲು ಕಾರಣವೇನು ಅಣ್ಣ?
ಕೃಷ್ಣ, ಆ ವಿಚಾರವನ್ನು ಏನೆಂದು ಹೇಳಲಿ?
ಅಣ್ಣ, ಏನಾಯಿತಣ್ಣ?
ಕೃಷ್ಣ, ಆ ಕಟ ಕಟ ಗೋ ಹತ್ಯವ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ಮೋಸಕ್ಕೆ ಒಳಗಾದೆ. ಆ ಕಟ ಕಟ ಗೋ ಹತ್ಯವ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ಮೋಸಕ್ಕೆ ಒಳಗಾದೆ. ಘೋರಾರಣ್ಯದಿ ಗೋಮಾತೆಯನ್ನು ಕೊಂದೆನು ನಾನು ಕೋಪದಲ್ಲಿ. ಘೋರಾರಣ್ಯದಿ ಗೋಮಾತೆಯನ್ನು ಕೊಂದೆನು ನಾನು ಕೋಪದಲ್ಲಿ. ಕೊಂದ ಪಾಪವ ಪರಿಹರಿಸುವ ಬಗೆ, ಕೊಂದ ಪಾಪವ ಪರಿಹರಿಸುವ ಬಗೆ ಕಾಣೆನು ದರೆಯೊಳಗೆ, ಅಯ್ಯೋ ಕಾಣೆನು ದರೆಯೊಳಗೆ. ಹಕಟಕಟ ಗೋ ಹತ್ಯವ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ಮೋಸಕ್ಕೆ ಒಳಗಾದೆ, ಅಯ್ಯೋ ಮೋಸಕ್ಕೆ ಒಳಗಾದೆ. ಕೃಷ್ಣ, ಈ ಗೋಹತ್ಯೆ ಪಾಪ ನಿವಾರಣೆಗೆ ಯಾವುದಾದರೂ ಒಂದು ದಾರಿಯನ್ನು ತೋರಿಸು, ಅದರಂತೆಯೇ ಮಾಡುವೆನು.
ಅಣ್ಣ, ಏನಣ್ಣ, ಗೋಹತ್ಯೆಯನ್ನೂ ಮಾಡಿದೆಯಾ? ಗೋಹತ್ಯೆ, ಸ್ತ್ರೀಹತ್ಯೆ, ಶಿಶು ಹತ್ಯೆ ಇವು ಮಹಾ ಪಾಪ ಕಾರ್ಯವಣ್ಣ.
ಕೃಷ್ಣ, ಈ ಗೋಹತ್ಯೆ ಪಾಪ ನಿವಾರಣೆಗೆ ಬೇರೆ ದಾರಿಯೇ ಇಲ್ಲವೇ ಕೃಷ್ಣ?
ಇರುವುದಣ್ಣ. ಇಂದಿನಿಂದ 21 ದಿನಗಳ ಕಾಲ ಭೂಪ್ರದಕ್ಷಿಣೆಯನ್ನು ಮಾಡಿದರೆ ಪಾಪವು ಪರಿಹಾರವಾಗುವುದೆಂದು ಶಾಸ್ತ್ರ ಪ್ರಮಾಣದಲ್ಲಿರುವುದಣ್ಣ.
ಕೃಷ್ಣ, ಹಾಗಾದರೆ ನಾನೀಗಲೇ ಹೋಗುವನು.
ಅಣ್ಣ,
ನಾನು ಬರುವ ತನಕ ರಾಜ್ಯದ ಕಡೆ ಎಚ್ಚರದಿಂದಿರು. ನಾನಿನ್ನು ಬರುವೆನು ಕೃಷ್ಣ.
ಹೋಗಿ ಬನ್ನಿ ಅಣ್ಣ. ಅಣ್ಣ, ಮತ್ತೊಂದು ವಿಚಾರ.
ಕೃಷ್ಣ.
ಈಗ ತಾನೇ ದುರ್ಯೋಧನಿಗೆ ಸಹಾಯ ಮಾಡುವೆ ಎಂದು ಅಭಯವನ್ನೂ ನೀಡುವೆ. ನಿನ್ನನ್ನೇ ನಂಬಿರುವ ಆ ದುರ್ಯೋಧನ ಗತಿಯೇನು ಅಣ್ಣ?
ಕೃಷ್ಣ, ರಾಜ್ಯದ ವಿಚಾರದಲ್ಲಿ ಕೌರವರು ಪಾಂಡವರು ಒಡೆದಾಡಿ ಮಾಡಿದರೆ ನನಗಾಗಬೇಕಾದ ಲಾಭವಾದರೆ ಏನು?
ಅಣ್ಣ,
ನನಗೆ ಒದಗಿರುವ ಈ ಗೋಹತ್ಯೆ ನಿವಾರಣೆಯಾದರೆ ಸಾಕು. ನಾನಿನ್ನು ಬರುವೆನು ಕೃಷ್ಣ.
ಹಾಗೇ ಆಗಲಿ ಅಣ್ಣ. ಅಣ್ಣನು ಬರುವಷ್ಟರಲ್ಲಿ ಈ ಕುರುಕ್ಷೇತ್ರ ಯುದ್ಧವನ್ನು ಸಮಾಪ್ತಿಗೊಳಿಸುವೆನು.